ವಕೀಲರ ಸಂಘದ ಗಣೇಶೋತ್ಸವಕ್ಕೆ ಕಾನೂನು ಜಾಗೃತಿ ಸಿಂಚನ. ವಕೀಲರ ಸಂಘದ ಗಣೇಶೋತ್ಸವದಲ್ಲಿ ಕಾನೂನು ಅರಿವಿನ ಮೂಲಕ ದೈವಿ ಭಾವನೆಗೆ ಕಾನೂನಿನ ಸಾಕ್ಷರತೆ ಮೂಡಿಸಲಾಯಿತು. ಬುಧವಾರ ವಕೀಲರ ಸಂಘದಲ್ಲಿ ವಿನಾಯಕನ ಪ್ರತಿಷ್ಠಾಪನೆ ನಡೆದು ಪೂಜಾ ಕೈಂಕರ್ಯ ನೆರವೇರಿಸಲಾಯಿತು. ಎರಡನೇ ದಿನವಾದ ಗುರುವಾರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವಕೀಲರು ನಡೆಸಿಕೊಟ್ರು. ಮಹಿಳಾ ವಕೀಲರ ರಂಗೋಲಿ ರಂಗು ಇಡೀ ನ್ಯಾಯಾಲಯದ ಆವರಣಕ್ಕೆ ದೈವಿ ಕಳೆ ಮೂಡಿಸಿತ್ತು. ಮೂರನೇ ದಿನವಾದ ಶುಕ್ರವಾರ ಪ್ರಸಾದ ವಿತರಣೆ ನಂತರ ನಗರದ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಕನ್ನಡ ಭವನದ ಪಕ್ಕದಲ್ಲಿರುವ ನಗರಸಭೆ ಕೊಳದಲ್ಲಿ ಜೆಸಿಬಿ ಮೂಲಕ ವಿಸರ್ಜನೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ಕಾನೂನು ಜಾಗೃತಿ ಬ್ಯಾನರ್ಗಳು ರಾರಾಜಿಸಿದವು. ಈ ಸಂದರ್ಭದಲ್ಲಿ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷ ಎಲ್ ಶ್ರೀನಿವಾಸ್, ಇಪ್ಪತ್ತೈದು ವರ್ಷಗಳಿಂದ ವಕೀಲರ ಸಂಘದಲ್ಲಿ ಗಣೇಶೋತ್ಸವ ಆಚರಿಸಲಾಗುತ್ತಿದ್ದು, ಈ ಬಾರಿ ಗಣಪತಿ ಹಬ್ಬಕ್ಕೆ ಕಾನೂನು ಅರಿವಿನ ಜಾಗೃತಿ ಮೂಡಿಸಲಾಗಿದ್ದು, ಈ ಮೂಲಕ ಧಾರ್ಮಿಕ ಕಾರ್ಯಕ್ರಮಕ್ಕೆ ಕಾನೂನಿನ ಸಿಂಚನ ಮೂಡಿಸಲಾಗಿದೆ ಎಂದು ನುಡಿದರು. ವಕೀಲರ ಸಂಘದ ಕಾರ್ಯದರ್ಶಿ ಆದರ್ಶ್, ಉಪಾಧ್ಯಕ್ಷ ಎಚ್ ವಿ ಸುಬ್ರಹ್ಮಣಿ, ಮಾಜಿ ಅಧ್ಯಕ್ಷ ಮುನೇಗೌಡ, ಜಯರಾಮ್, ಹಿರಿಯ ವಕೀಲರಾದ ಸುಮನ್, ನವೀನ್, ಭಗತ್ ವರ್ಮಾ, ಅಶೋಕ್, ನಾರಾಯಣಸ್ವಾಮಿ, ಲಕ್ಷ್ಮಣ್, ಲಕ್ಷ್ಮೀನಾರಾಯಣ, ಮನೋಹರ, ಮಹೇಂದ್ರ, ಅಂಬರೀಶ್, ಶ್ರೀನಿವಾಸ್, ಅಶ್ವಥ್, ಸತೀಶ್ ಇದ್ದರು.
ಸರ್, ಎಲ್ಲ ನಿಂತ್ಕೊಂಬಿಡಿ, ಒಂದು ಫೋಟೋ ಹಾಕೊಂಬಿಡಿ. ಪೇಪರ್ ಒಂದು ಫೋಟೋ ಹಾಕೊಂಡ್ಬಿಡ್ತೀನಿ ಸರ್. ಎಲ್ಲ ನಿಂತ್ಕೊಳ್ಳಿ. ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ ಎಲ್ಲ.
ಸರ್, ಎಷ್ಟು ದಿವಸ ಇಟ್ಟಿದ್ರಿ? ಯಾವತ್ತು ಪ್ರತಿಷ್ಠಾಪನೆ ಮಾಡಿದ್ರಿ? ಹೇಗೆ ನಡೀತಾ ಇದೆ ಕಾರ್ಯಕ್ರಮಗಳು?
ಸರ್, ಅದು ಇಪ್ಪತ್ತಾರನೇ ತಾರೀಕು ನಾವು ಪ್ರತಿಷ್ಠಾಪನೆ ಮಾಡಿದ್ದು. ಇಪ್ಪತ್ತೇಳು ಇಪ್ಪತ್ ಇಪ್ಪತ್ತೇಳನೇ ತಾರೀಕು ಮಾಡಿದ್ದು, ಇಪ್ಪತ್ತೊಂಬತ್ತನೇ ತಾರೀಕು ವಿಸರ್ಜನೆ ಮಾಡ್ತಾ ಇದ್ದೀವಿ.
ಅಂದ್ರೆ ಮೂರ್ ದಿನ.
ಮೂರು ದಿನ.
ಏನೇನ್ ಕಾರ್ಯಕ್ರಮಗಳಿತ್ತು, ಯಾವ ಥರ?
ಸರ್, ಕಾರ್ಯಕ್ರಮ ಡೈಲಿ ಯಾವಾಗ್ಲೂ ಯಾವಾಗ್ಲೂ ಪೂಜೆ ಕಾರ್ಯಕ್ರಮ ಇತ್ತು. ಇವತ್ತೆಲ್ಲಾನು ಜಡ್ಜಸ್ ಎಲ್ಲ ಬಂದಿದ್ರು. ಈ ಪ್ರೋಗ್ರಾಮ್ ನಲ್ಲಿ ಎಲ್ಲಾನು ಆ, ಪೂಜೆ ಬಹಳ ಚೆನ್ನಾಗಿ ನಡೆಸ್ತು. ಮತ್ತೆ ಅದೇ ರೀತಿಯಾಗಿ ಊಟದ ವ್ಯವಸ್ಥೆ ಎಲ್ಲ ಮಾಡಿತ್ತು.
ಪ್ರಸಾದ.
ಪ್ರಸಾದ ವ್ಯವ- ಪ್ರ- ಎಲ್ಲರೂ ಕೂಡ ವಿನಿಯೋಗ ಆಯ್ತು. ಮತ್ತೆ ಅದೇ ರೀತಿಯಾಗಿ ಆ, ವಿಸರ್ಜನೆಗೆ ಮೆರವಣಿಗೆ ಆಗಿ ಬರ್ತಾ ಇದೀವಿ.
ಸರ್, ಈ ಗ- ಗಣೇಶ ಉತ್ಸವ ನಮ್ಮ ಅಸೋಸಿಯೇಷನ್ ಅಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಅದ್ದೂರಿಯಾಗಿ ಗಣೇಶೋತ್ಸವ ನಡೀತಾ ಇದೆ. ಮತ್ತೆ ಸಾಂಪ್ರದಾಯಿಕವಾಗಿ ಯಾವ ರೀತಿಯಲ್ಲಿ ಗಣೇಶೋತ್ಸವ ಆಚರಿಸಬೇಕು, ಆ ರೀತಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು, ಭೋಜನ ವ್ಯವಸ್ಥೆ ಮತ್ತೆ ಪ್ರಸಾದ ವ್ಯವಸ್ಥೆ ಎಲ್ಲಾ ರೀತಿಯಲ್ಲಿ ಉ- ಮಾಡ್ಕೊಂಡು ನಾವು ಸಂಪ್ರದಾಯಬದ್ಧವಾಗಿ ಗಣೇಶೋತ್ಸವ ಮಾಡ್ಕೊಂಡ್ ಬರ್ತಾ ಇದ್ರೆ, ಅದೇ ರೀತಿ ಇವತ್ತು ಗಣೇಶೋತ್ಸವ ಸಹ ಅಷ್ಟೇ ಮಾಮೂಲಿ ನೃತ್ಯ ಮಾಡೋದ್ರ ಮುಖಾಂತರ ಈ ಗಣೇಶೋತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದೀವಿ.
ಹಂಗೆ ಸ್ಲೋಗನ್.
ಗಣಪತಿ ಮಹಾರಾಜ್.
ಸರ್, ಎಲ್ಲ ನಿಂತ್ಕೊಂಡ್ಬಿಡಿ, ಒಂದು ಫೋಟೋ ಹಾಕೊಂಡ್ಬಿಡಿ. ಪೇಪರ್ ಒಂದು ಫೋಟೋ ಹಾಕೊಂಡ್ಬಿಡ್ತೀನಿ ಸರ್. ಎಲ್ಲ ನಿಂತ್ಕೊಳ್ಳಿ. ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ ಎಲ್ಲ. ಸರ್, ಎಷ್ಟು ದಿವಸ ಇಟ್ಟಿದ್ರಿ? ಯಾವಾಗ ಪ್ರತಿಷ್ಠಾಪನೆ ಮಾಡಿದ್ರಿ? ಹೇಗೆ ನಡೀತಾ ಇದೆ ಕಾರ್ಯಕ್ರಮಗಳು?
ಸರ್, ಅದು ಇಪ್ಪತ್ತಾರನೇ ತಾರೀಕು ನಾವು ಪ್ರತಿಷ್ಠಾಪನೆ ಮಾಡಿದ್ದು. ಇಪ್ಪತ್ತೇಳು ಇಪ್ಪತ್ ಇಪ್ಪತ್ತೇಳನೇ ತಾರೀಕು ಮಾಡಿದ್ದು, ಇಪ್ಪತ್ತೊಂಬತ್ತನೇ ತಾರೀಕು ವಿಸರ್ಜನೆ ಮಾಡ್ತಾ ಇದ್ವಿ.
ಅಂದ್ರೆ ಮೂರ್ ದಿನ.
ಮೂರು ದಿನ.
ಏನೇನು ಕಾರ್ಯಕ್ರಮಗಳಿತ್ತು, ಯಾವ ಥರ?
ಸರ್, ಕಾರ್ಯಕ್ರಮ ಡೈಲಿ ಯಾವಾಗ್ಲೂ ಯಾವಾಗ್ಲೂ ಪೂಜೆ ಕಾರ್ಯಕ್ರಮ ಇತ್ತು.
ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಇತ್ತು.
ಇವತ್ತೆಲ್ಲಾನು ಜಡ್ಜಸ್ ಎಲ್ಲ ಬಂದಿದ್ರು. ಈ ಪ್ರೋಗ್ರಾಮ್ ನಲ್ಲಿ ಎಲ್ಲಾನು ಆ, ಪೂಜೆ ಬಹಳ ಚೆನ್ನಾಗಿ ನಡೆಸ್ತು. ಮತ್ತೆ ಅದೇ ರೀತಿಯಾಗಿ ಊಟದ ವ್ಯವಸ್ಥೆ ಎಲ್ಲ ಮಾಡಿತ್ತು.
ಪ್ರಸಾದ.
ಪ್ರಸಾದ ವ್ಯವ- ಪ್ರ- ಎಲ್ಲರೂ ಕೂಡ ವಿನಿಯೋಗ ಆಯ್ತು. ಮತ್ತೆ ಅದೇ ರೀತಿಯಾಗಿ ಆ, ವಿಸರ್ಜನೆಗೆ ಮೆರವಣಿಗೆ ಆಗಿ ಬರ್ತಾ ಇದೀವಿ.
ಸರ್, ಈ ಗಣೇಶ ಉತ್ಸವ ನಮ್ಮ ಅಸೋಸಿಯೇಷನ್ ಅಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಅದ್ದೂರಿಯಾಗಿ ಗಣೇಶೋತ್ಸವ ನಡೀತಾ ಇದೆ. ಮತ್ತೆ ಸಾಂಪ್ರದಾಯಿಕವಾಗಿ ಯಾವ ರೀತಿಯಲ್ಲಿ ಗಣೇಶೋತ್ಸವ ಆಚರಿಸಬೇಕು, ಆ ರೀತಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು, ಭೋಜನ ವ್ಯವಸ್ಥೆ ಮತ್ತೆ ಪ್ರಸಾದ ವ್ಯವಸ್ಥೆ ಎಲ್ಲಾ ರೀತಿಯಲ್ಲಿ ಮಾಡಿಕೊಂಡು ನಾವು ಸಂಪ್ರದಾಯಬದ್ಧವಾಗಿ ಗಣೇಶೋತ್ಸವ ಮಾಡ್ಕೊಂಡ್ ಬರ್ತಾ ಇದ್ರೆ, ಅದೇ ರೀತಿ ಇವತ್ತು ಗಣೇಶೋತ್ಸವ ಸಹ ಅಷ್ಟೇ ಮಾಮೂಲಿ ನೃತ್ಯ ಮಾಡೋದ್ರ ಮುಖಾಂತರ ಈ ಗಣೇಶೋತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ಹಂಗೆ ಸ್ಲೋಗನ್.
ಗಣಪತಿ ಮಹಾರಾಜ್ಗೆ.
ಎಲ್ಲ ಸಂಗೋತದ.